ಸೊ ಸಿಂಪ್ಲಿ ಹಾಗಿದ್ದಾಗ ನಾವು ಜಾಗೃತವಾಗಿರಬೇಕು, ಯಾವುದು ಜೊತೆಗಿರಬೇಕು ಅಂತ. ಈಗ ಕಾರ್ಬನ್ ಮತ್ತು ಆಕ್ಸಿಜನ್ ಬಗ್ಗೆ ಒಂದು ಸೈಂಟಿಫಿಕ್ ಆದ ವಿಚಾರ, ಕೆಮಿಸ್ಟ್ರಿ ವಿಚಾರ ತಿಳಿಸ್ತೀನಿ. ಒಂದು ಕಾರ್ಬನ್, ಒಂದು ಆಕ್ಸಿಜನ್. ನೋಡಿ, ಒಂದು ಕಾರ್ಬನ್ ಆಟಮ್, ಒಂದು ಆಕ್ಸಿಜನ್ ಆಟಮ್ ಸೇರಿಕೊಂಡ್ರೆ ಕಾರ್ಬನ್ ಮಾನಾಕ್ಸೈಡ್ ಆಗುತ್ತೆ. ಇದು ಅತ್ಯಂತ ಪಾಯ್ಸನಸ್, ತುಂಬ ಜನ ಸತ್ತೆ ಹೋಗ್ಬಿಡ್ತಾರೆ. ಇದು ಏನು ಗ್ಯಾಸ್ ಗೀಸರ್ ಹಾಕ್ಕೊಂಡು ಇನ್ನೊಂದು ಗೀಸರ್ ಹಾಕ್ಕೊಂಡು ವಾಶ್ರೂಮಲ್ಲಿ ಸ್ನಾನ ಮಾಡೋಕ್ಕೆ ಹೋದಂಥವ್ರು ಹೊರಗೆ ಬರಲ್ಲ, because carbon monoxide release ಆಗ್ತಾ ಇರುತ್ತೆ. ಅದೇ ಕಾರ್ಬನ್ ಜೊತೆ ಎರಡು ಆಟಮ್ ಆಕ್ಸಿಜನ್ ಸೇರಿದಾಗ ಕಾರ್ಬನ್ ಡೈಆಕ್ಸೈಡ್ ಆಯಿತು. ಅದು ಪಾಯ್ಸನಸ್ ಅಲ್ಲ. ಕಾರ್ಬನ್ ಡೈಆಕ್ಸೈಡ್ ನಮ್ಮ ಸುತ್ತಮುತ್ತಲೇ ಬೇಕಾದಷ್ಟು ಇರುತ್ತೆ, CO2 ಆಯಿತು. ಅದೇ ಆಕ್ಸಿಜನ್ H2 ಜೊತೆ, ಹೈಡ್ರೋಜನ್ 2 ಜೊತೆ ಸೇರ್ಕೊಂಡ್ಬಿಟ್ರೆ ವಾಟರ್, ಜನರಿಗೆ ಜೀವ ಕೊಡುವ ಜೀವದ್ರವವಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನಾವು ಮೂರನೇ ದಿನ ಮಾಡಿದ್ದು ಅದನ್ನೇ, ಸಹಚರ್ಯ. ನಿಮ್ಮ ಸುತ್ತಮುತ್ತ ಇರೋರೆಲ್ಲ ಸರಿ ಇದ್ಬಿಟ್ರೆ, ನಿಮ್ಮ ಪಕ್ಕದಲ್ಲಿ H2 hydrogen 2 atoms ಇದ್ದು ನೀವು ಒಬ್ಬ ಸಿಂಗಲ್ ಆಕ್ಸಿಜನ್ ಇದ್ದರೂ ಸಾಕು, ಅದೊಂದು ನೀರಾಗಿ ಕನ್ವರ್ಟ್ ಆಗೋಂಥ ಶಕ್ತಿ ಬರುತ್ತೆ. ಅದೇ ಒಂದು ಆಕ್ಸಿಜನ್ ಇದ್ದೀರಾ ನೀವು, ನಿಮ್ಮ ಪಕ್ಕದಲ್ಲಿ ಒಂದು ಕಾರ್ಬನ್ ಸೇರಿಸ್ಕೊಂಡ್ರೆ ನೀವು ವಿಷಕಾರಿ ಆಗ್ಬಿಡ್ತೀರಾ. ನಿಮ್ಮಲ್ಲಿ ಡಬಲ್ ಎನರ್ಜಿ ಇದೆ, ಒಂದು ಕಾರ್ಬನ್ ಜೊತೆ ಸೇರಿಕೊಂಡ್ರೆ ಅಷ್ಟೇನು ವಿಷಕಾರಿ ಆಗಿರಲ್ಲ. ಈ ಎಲ್ಲ ವಿಚಾರ ಜಸ್ಟ್ ಕೆಮಿಸ್ಟ್ರಿ ಮೂಲಕ ಅರ್ಥ ಮಾಡ್ಕೊಳ್ರಿ, ನಮ್ಮ ಸಹಚರ್ಯ ಎಷ್ಟು ಇಂಪಾರ್ಟೆಂಟ್ ಅಂತ. ಸಹಚರ್ಯದ ಬೇಸಲ್ಲೇ ನಮ್ಮ ಬಿಲೀಫ್ ಸಿಸ್ಟಮು ಬೆಳೀತಾ ಹೋಗುತ್ತೆ. ಹಾಗಾಗಿ ಈ ಥಿಯರಿಯನ್ನು ಅರ್ಥ ಮಾಡ್ಕೊಳ್ಳೋಣ. ನಮ್ಮ ಸುಪ್ತ ಮನಸ್ಸಿಗೆ ಎಂದೂ ನಿದ್ರೆ ಬರಲ್ಲ, ಅದಕ್ಕೆ ರೆಸ್ಟ್ ಕೂಡ ಇಲ್ಲ. 24/7 ವರ್ಕಿಂಗ್, ಬದುಕಿ ಹುಟ್ಟಿದ ಆರಂಭದಿಂದ ಸಾಯೋವರೆಗೂ ಕೆಲಸ ಮಾಡುತ್ತೆ. ಇನ್ ಸ್ಪಿರಿಚುಯಾಲಿಟಿ ಸತ್ತ ನಂತರ ಆತ್ಮದ ಜೊತೆ ಅದು ಹೋಗಿ ಇನ್ನೊಂದು ದೇಹವನ್ನು ಸೇರಿಕೊಂಡಾಗ ಅಲ್ಲಿ ಒಳಗೆ ಹೋಗಿ ಅದೇ ಕೆಲಸ ಸ್ಟಾರ್ಟ್ ಮಾಡುತ್ತೆ. That take no rest no sleep ಅಂತ ನಾವು ಜನರಲಾಗಿ ಹೇಳ್ತೀವಿ, ಬಟ್ ಸ್ಪಿರಿಚುಯಾಲಿಟಿ ಅದು ಎವರ್ ಎಂಡಿಂಗ್ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸ್ನೇಹಿತರೆ, Break the Barrier, ಈ ನಂಬಿಕೆಯ ಸಿದ್ಧಾಂತ ವಿಚಾರ ಇಲ್ಲಿ ಇಂಪಾರ್ಟೆಂಟ್. ನೀವು ಸಬ್ಕಾನ್ಷಿಯಸ್ ಆಕ್ಟಿವೇಟ್ ಮಾಡಬೇಕಂದ್ರೆ ನಂಬಿಕೆ ತುಂಬ ಇಂಪಾರ್ಟೆಂಟ್. ಸಿಂಪ್ಲಿ ಒಂದು ಮೈಲನ್ನು ಓಡೋದು, ಕಿಲೋಮೀಟರ್ ಅಲ್ಲ, 1 ಮೈಲ್, 1 ಮೈಲನ್ನು ಓಡೋದು 4 ನಿಮಿಷದಲ್ಲಿ ಒಬ್ಬ ಮನುಷ್ಯನ ಕೈಲಿ ಸಾಧ್ಯ ಇಲ್ಲ ಅನ್ನೋ ನಂಬಿಕೆಯನ್ನು ಇಡೀ ಜಗತ್ತು ಹೊಂದಿತ್ತು. ಈ ಒಂದು ಒಲಿಂಪಿಕ್ ಗೇಮ್ ಸ್ಟಾರ್ಟ್ ಆಗಿದ್ದರೂ ಕೂಡ 1896 ಒಲಿಂಪಿಕ್ ಸ್ಟಾರ್ಟ್ ಆಗುತ್ತೆ. ಸುಮಾರು 50 ವರ್ಷಗಳ ಕಾಲ ಒಲಿಂಪಿಕ್ಸ್ ಎಷ್ಟೋ ನಡೀತಾ ಇದ್ರು. ಸ್ಪೋರ್ಟ್ಸ್ಮನ್ಗಳ ತಲೆಗೆ ಬಿತ್ತಲಾಗಿದೆ ವೈದ್ಯಕೀಯ ಲೋಕದಿಂದ ಏನು ಅಂತ ಅಂದರೆ, ನೀವು ಅಷ್ಟು ಓಡಿದರೆ ಲಂಗ್ಸ್ಗೆ ತೊಂದರೆಯಾಗಿ ಸತ್ತೋಗ್ತೀರಾ, ಹಾರ್ಟ್ಗೆ ಡ್ಯಾಮೇಜ್ ಆಗುತ್ತೆ, ನಿಮ್ಮ ಇಡೀ ಜೀವಕೋಶಗಳೆಲ್ಲವೂ ಕೆಲಸ ಮಾಡೋದೇ ನಿಲ್ಲಿಸ್ಬಿಡ್ತವೆ, ಅದು ಇಂಪಾಸಿಬಲ್. ಒಂದು ಮೈಲನ್ನು 4 ನಿಮಿಷ ಕೊಡೋದು ಇಂಪಾಸಿಬಲ್ ಅಂತ. ಆವಾಗ ಒಬ್ಬ ಮೆಡಿಕಲ್ ಸೈನ್ಸನ್ನೇ ಓದಿಕೊಂಡು ಬಂದಂಥ ಯುವಕ ಟ್ರೈ ಮಾಡ್ತಾನೆ, ಇದನ್ನು ಬ್ರೇಕ್ ಮಾಡೋಣ ಅಂತ. His name Roger Bannister. ಒಂದು ಮೈಲನ್ನು 4 ನಿಮಿಷಕ್ಕಿಂತ ಕಡಿಮೆ ಓಡಬೇಕು ಅಂತೇಳಿ ಓಡೋಕ್ಕೆ ಟ್ರೈ ಮಾಡ್ದ. 1954ರಲ್ಲಿ ಇದನ್ನು ಪಾಸಿಬಲ್ ಮಾಡ್ದ.
ಮಾಡಿದ ಕೂಡಲೇ ಅದೇ ತಿಂಗಳು 27 ಜನ, within that month 27 month clear. ಅದೇ ವರ್ಷದಲ್ಲಿ ವಿತಿನ್ ಎ ಇಯರ್ 200ಕ್ಕೂ ಹೆಚ್ಚು ಜನ ಮೈಲನ್ನು 4 ನಿಮಿಷಕ್ಕಿಂತ ಕೆಳಗೆ ಓಡ್ತಾರೆ. ಅಂದರೆ ಒಂದು Barrier ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಅದು ಬ್ರೇಕ್ ಮಾಡೋಕ್ಕಾಗಲ್ಲ ಅಂತ. ಒನ್ಸ್ ಬ್ರೇಕ್ ಮಾಡಿದ್ವಿ ಅಂದರೆ ಎವ್ರಿಥಿಂಗ್ is possible. ನಮ್ಮ ಮನಸ್ಸು ಅಷ್ಟೇ, ಸಮಸ್ಯೆಯನ್ನು ನಿವಾರಿಸೋದ್ರ ಕಡೆ ಕೇಂದ್ರೀಕರಣ ಮಾಡಬೇಕು. ಪ್ರಾಬ್ಲಮ್ ಇದೆ, ಅದನ್ನು ಸಾಲ್ವ್ ಮಾಡೋ ಕಡೆ ಮಾತ್ರ ಯೋಚನೆ ಮಾಡಿದ್ರೆ ಅಂದರೆ ಅದಕ್ಕೆ ಬರೋ ಅಬ್ಸ್ಟ್ಯಾಕಲ್ಸ್ಗಳ ಬಗ್ಗೆ ಥಿಂಕೆ ಮಾಡಲ್ಲ, Break the Barrier, ಕಿತ್ತು ಬಿಸಾಡತ್ತೆ. ನಾವು ಆ ಮಟ್ಟಕ್ಕೆ ಟ್ಯೂನ್ ಮಾಡ್ಕೋಬೇಕು. How prayer works ಅಂತೇಳಿ ಬೈಬಲಲ್ಲಿ ಒಂದು ಮಾತಿದೆ, ಇದು ಎಲ್ಲ ರಿಲಿಜನಲ್ಲಿದೆ. ನಿನ್ನ ಪ್ರಾರ್ಥನೆಯಲ್ಲಿ ನಂಬಿಕೆ ಇಟ್ಟು ಏನನ್ನ ಕೇಳ್ತಾ ಇದೆಯೋ ನಿನಗೆ ಅದು ದೊರೆಯುತ್ತದೆ. ನೀನು ಪ್ರಾರ್ಥನೆ ಮಾಡುವಾಗ ಸಖತ್ ನಂಬಿಕೆಯಿಂದ ಏನು ಕೇಳ್ತಿದ್ಯೋ ಅದು ನಿನಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳುತ್ತೆ. ಅದೇ ಬಿಲೀಫ್ ಸಿಸ್ಟಮ್ ಅಂತ ಕರಿತೀವಿ ನಾವು.